ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತೊಂದು ನಾನು ಸೊಪ್ಪು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬರೀ ಸೊಪ್ಪಲ್ಲ, ಉತ್ತರ ಕರ್ನಾಟಕದೊಳಗೆ ಸಮವಾಗಿ ಅಂದ್ರೆ ಸಮತೋಲನ ಆಹಾರ ಅಂತ ಏನು ಹೇಳ್ತೀವೋ ಅದಕ್ಕೆ ಅದನ್ನೆಲ್ಲ ಸಮವಾಗಿ ಯಾವ ಥರ ಯೂಸ್ ಮಾಡಿ ಯಾವ ಥರ ಸೊಪ್ಪು ತಿಂತಾರೆ, ಯಾವ ಥರ ತರಕಾರಿಗಳನ್ನು ತಿಂತಾರೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮೆಂತ್ಯ ಸೊಪ್ಪು. ಇದನ್ನ ಸೈಡಿಗೆ ಹಸಿ ಹಸಿದೇ ತಿನ್ನೋದಕ್ಕೆ ಯೂಸ್ ಮಾಡ್ತೀವಿ ನಾವು. ಇನ್ನು ಹಾಗೆ ಸೋಸಿ ತೊಳೆದ್ಬಿಟ್ಟು ಹಾಗೆ ಹಸಿದೇ ತಿಂದ್ಬಿಡ್ತೀವಿ ನಾವು. ನೋಡಿ, ಇದು ಮೆಂತ್ಯ ಸೊಪ್ಪು. ಇನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿರ್ತೀನಿ ನಾನು. ತೊಳೆದು ಒಂದು ಜರಡಿ ಥರ ಇದ್ದದಕ್ಕೆ ಹಾಕ್ಕೊಂಡಿರ್ತೀನಿ. ಅದು ಒಂದು ಸ್ವಲ್ಪ ನೀರು ಬಿಟ್ಕೊಂಡ್ಮೇಲೆ ಇದು ಮಾಡ್ಕೊತೀವಿ. ಈಗ ಇದನ್ನು ಚಿಲಕರ್ವಿ ಸೊಪ್ಪು ಅಂತ ಈ ಕಡೆ ಹೇಳ್ತಾರೆ, ನಾವು ಕಿರಿಕ್ಸಾಲಿ ಸೊಪ್ಪು ಅಂತ ಹೇಳ್ತೀವಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮಲ ವಿಸರ್ಜನೆಗಂತೂ ತುಂಬ ಒಳ್ಳೆಯದು. ಎಲ್ಲ ಥರ ಇದನ್ನು ಕ್ಲೀನ್ ಆಗುತ್ತೆ ಹೊಟ್ಟೆ ಮಾತ್ರ. ಇದು ನೋಡಿ, ಚೆನ್ನಾಗಿ ಇದು ಈರುಳ್ಳಿ ಮೆಣಸಿನ್ಕಾಯಿ ಅಷ್ಟೇ ಅದಕ್ಕೆ ಇದನ್ನು ಮಾಡ್ಕೊಂಬಿಡ್ಬೇಕು. ಅದು ಸ್ವಲ್ಪ ಅದೆಲ್ಲ ಇದಾದಮೇಲೆ ಇದು ಎಷ್ಟು ಒಂದು ಸ್ವಲ್ಪ ಅದು ಇದಾಗ್ಬಿಟ್ರು ಸಾಕು, ಮೆತ್ತಗಾಗ್ಬಿಡ್ತೈತಿ, ಬೇಗನೆ ಮೆತ್ತಗಾಗೋಗ್ಬಿಡ್ತೈತಿ ಇದು. ಒಂಚೂರೇ ಚೂರು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಬೇಕು. ಆಮೇಲೆ ನಂತರ ಒಂದು ಸೊಪ್ಪು ಹಾಕಿ ಒಗ್ಗರಣೆ ಮೇಲೆ ಬರೋ ಥರ ಮಾಡ್ಕೊಂಡು, ಈರುಳ್ಳಿ ಮೇಲೆ ಬರೋ ಥರ ಮಾಡ್ಕೊಂಡು ಒಂಚೂರು ಉಪ್ಪು ಹಾಕಿ ಒಂದು ಟೊಮೊಟೊ ಹಾಕಿ ಬಿಟ್ಬಿಟ್ರೆ ಮುಗಿದು ಹೋಯ್ತು, ಅದು ಪಲ್ಯ ರೆಡಿಯಾಗಿರುತ್ತೆ. ಈಗ ತೆಗೆದು ನೋಡಿದ್ರೆ ಜೊತೆಗೆ ಒಂದು ಮೂಲಂಗಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಜೊತೆಗೆ ಒಂದು ಹಾಗಲಕಾಯಿ ಕಟ್ ಮಾಡಿ ಹುರ್ಕೊತೀನಿ, ಅದನ್ನು ಜೊತೆಗೆ ತಿನ್ನೋಣ ಅಂತ. ಈ ಮಧುಮೇಹಿಗಳಿಗೆ ತುಂಬ ಒಳ್ಳೇದಿದು ಈ ಥರ ಆಹಾರ ತೊಗೊಳೋದ್ರಿಂದ. ಈ ಮೆಂತ್ಯ ಸೊಪ್ಪನ್ನು ತೊಳೆದು ಒಂದು ಸೈಡ್ ಇಟ್ಕೊಂಡಿರ್ತೀನಿ. ಈಗ ಚೆನ್ನಾಗಿ ಅದು ಹಾಗಲಕಾಯಿ ಹುರಿದಿರುತ್ತೆ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಪುಡಿ ಉದುರಿಸ್ಬಿಟ್ರೆ ಸೈಡ್ಗೆ ಹಾಗೆ ತಿನ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ನಾವಂತೂ ಹಾಗೆ ತಿನ್ಕೊಂಡು ಓಡಾಡ್ತಿರ್ತೀವಿ, ಅಷ್ಟಿಷ್ಟ ಎಲ್ಲರಿಗೂ ನಮ್ಮ ಮನೇಲಿ. ಹಾಗೆ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆಗೆ ಇದನ್ನೆಲ್ಲ ತಿಂದ್ಬಿಟ್ರೆ ಮೊಳಕೆ ಕಾಳು ಜೊತೆಗೆ ಸಮತೋಲನ ಆಹಾರ ಅಂದರೆ ಈ ಥರ ಇರಬೇಕು ಅಂತ ನನ್ನ ಪ್ರಕಾರ. ನಮ್ಮ ಮನೆಯಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇರಲೇಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಜಜ್ಕೊಂಬಿಡ್ಬೇಕು. ಬರೀ ಅದಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ಒಂದು ಟೊಮೆಟೊ ಸುಟ್ಟು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಅದು ಪಲ್ಯ ಚಟ್ನಿ ಮಾತ್ರ. ನಾವು ಬದ್ನೆಕಾಯಿ ಚಟ್ನಿ ಜಾಸ್ತಿ ಮಾಡ್ತಾಯಿರ್ತೀವಿ. ಅದು ಬದ್ನೆಕಾಯಿ ಇಲ್ಲ ಅಂದರೆ ಒಂದೊಂದು ಟೈಮ್ ಬದ್ನೆಕಾಯಿ ಇಲ್ಲ ಅಂದರೆ ಟೊಮೆಟೊ ಹಾಕ್ಕೊಂಡು ಪಲ್ಯ ಮಾಡ್ತೀವಿ, ಚಟ್ನಿ ಮಾಡ್ತೀನಿ ನಾನು. ನೋಡಿ, ಇದು ಈ ಚಟ್ನಿ ಮಾತ್ರ ತುಂಬ ರುಚಿಯಾಗಿರುತ್ತೆ ರೊಟ್ಟಿಗೆ. ಇದು ಈ ಚಟ್ನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಇಷ್ಟನೋ ಅದು ಹಾಕ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ರೊಟ್ಟಿಗೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಸಮತೋಲನ ಆಹಾರದಲ್ಲಿ ಮೆಂತ್ಯ ಸೊಪ್ಪು, ಸೊಪ್ಪಿನ ಪಲ್ಯ, ಆಮೇಲೆ ಮೂಲಂಗಿ, ಮೊಸರು, ಜೊತೆಗೆ ಒಂದು ಹಣ್ಣು, ಯಾವುದಾದ್ರೂ ಒಂದು ಹಣ್ಣು, ಇದೇ ಹಣ್ಣು ಅಂತಲ್ಲ, ಯಾವುದಾದ್ರೂ ಒಂದು ಹಣ್ಣು ತಿನ್ಬೋದು. ನೋಡಿ, ಹುರಿದಿರುವಂಥ ಏನದು ಹಾಗಲಕಾಯಿ ಎಲ್ಲವನ್ನೂ ಹುರ್ಕೊಂಡು ಈ ಥರ ಊಟ ಮಾಡಬೇಕು. ಜೊತೆಗೆ ಮೊಳಕೆ ಕಾಳು. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.